ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸಿರಸಿಯಲ್ಲಿರುವ ಪುರಾತನ ಮತ್ತು ಪ್ರಸಿದ್ಧ ಶಕ್ತಿಪೀಠವಾದ ಸಿರ್ಸಿ ಮಾರಿಕಾಂಬ ದೇವಸ್ಥಾನ ನೋಡಲು ಬಂದಿದ್ದೇವೆ. ಈ ದೇವಾಲಯವನ್ನು ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ನಿರ್ ನಿರ್ಮಿಸಲಾಗಿದೆ. ದುರ್ಗಾದೇವಿಯ ಅವತಾರವಾದ ಮಾರಿಕಾಂಬ ದೇವಸ್ಥಾನವಿದು. ಇಲ್ಲಿ ಎರಡು ವರ್ಷಗಳಿಗೊಮ್ಮೆ ನಡೆಯಲಿರುವ ಸಿರ್ಸಿ ಮಾರಿಕಾಂಬ ಜಾತ್ರೆ ದಕ್ಷಿಣ ಭಾರತದಲ್ಲೇ ಅತ್ಯಂತ ದೊಡ್ಡ ಜಾತ್ರೆಯಲ್ಲಿ ಒಂದಾಗಿದ್ದು, ಹದಿನೈದರಿಂದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಸೇರುತ್ತಾರೆ. ಮೂಲ ವಿಗ್ರಹ ಮಾರಿಕಾಂಬಾ ದೇವಿ. ದೇವಿಯು ಎಂಟು ತೋಳುಗಳನ್ನು ಹೊಂದಿದ್ದು, ಹುಲಿಯ ಮೇಲೆ ಕುಳಿತು ರಾಕ್ಷಸನನ್ನು ಸಂಹರಿಸುವ ರೂಪದಲ್ಲಿದ್ದು, ದೊಡ್ಡಮ್ಮ, ಹಿರಿಯ ಸೋದರಿ ಎಂದು ಕರೆಯುತ್ತಾರೆ. ಈಕೆ ಕರ್ನಾಟಕದ ಮಾರಿಯಮ್ಮ ದೇವಗಳಿಗಿಂತ ಹಿರಿಯವಳು ಎಂದು ನಂಬಿಕೆಯಲ್ಲಿದೆ. ಇಲ್ಲಿ ಎರಡು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಕುಂಭಮೇಳವೆಂದೇ ಕರೆಯುತ್ತಾರೆ. ಈ ಹಿಂದೆ ಕೋಣಬಲಿ ಇತ್ತು. ಆದರೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಗಾಂಧೀಜಿಯವರ ಪ್ರಭಾವದಿಂದ ಪ್ರಾಣಿ ಬಲಿ ನಿಷೇಧಿಸಿದ ಈ ಸಾಂಕೇತಿಕವಾಗಿ ಆಚರಣೆ ನಿಷೇಧಿಸಲಾಗಿದೆ. ಈ ದೇವಸ್ಥಾನದ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಟನ್ ಹೊಡೆಯೋದು ಮರಿಬೇಡ್ರಿ.